ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Be Happy GOLD ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನಿವತ್ತು ವಿಶೇಷವಾದಂತ ಎಪಿಸೋಡ್ ಅನ್ನ ಮಾಡ್ತಾ ಇದ್ದೀನಿ. ಇದರಿಂದ ಈ ವಿಡಿಯೋದಿಂದ ನಿಮ್ಗೆ ತುಂಬಾ ಜನಕ್ಕೆ ಪ್ರೇರಣೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಒಬ್ಬ ಸಾಧಕರ ಬಗ್ಗೆ ನಾವು ತಿಳ್ಕೊಳ್ಳೋಣ ಬನ್ನಿ, ನೋಡೋಣ. ಆಪ್ತರಕ್ಷಕ, ಜನರ ಸೇವೆಯೇ ಜನಾರ್ದನ ಸೇವೆ. ಸೇವಾ ಬಂಧು, ಸ್ವಸ್ಥ ಸಮಾಜದ ಹಿತಚಿಂತಕ, ಸಮಾಜ ಸೇವಕ, ಆರೋಗ್ಯ ಮತ್ತು ಆಧ್ಯಾತ್ಮ ಚಿಂತಕ, ಸಾಂಸ್ಕೃತಿಕ ರಾಯಭಾರಿ, ಕಲಾ ಪೋಷಕರಾಗಿರುವ ಶ್ರೀ ಎಸ್ ಜಿ ಪಾಟೀಲ್ ಅವರ ಬದುಕಿನ ಯಶೋಗಾಥೆಯ ಬಗ್ಗೆ ತಿಳಿಯೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ನಮ್ಮ ವೀಕ್ಷಕರಿಗೆ ನಾನು ಇವತ್ತು ಒಬ್ಬ ಸಾಧಕರ ಬಗ್ಗೆ ತಿಳಿಸೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕಂದ್ರೆ ಇದು ಒಂದು ತುಂಬಾ ಜನಕ್ಕೆ ಯೂಸ್ಫುಲ್ ಆಗೋಂತ ವಿಡಿಯೋ ಅಂತಾನೆ ಹೇಳ್ಬೋದು. ಇವರು ನಮ್ಮ ಎಸ್ ಜಿ ಪಾಟೀಲ್ ಅಂತಾನೆ ಹೇಳ್ಬೋದು. ಊರು ಯಾವ್ದು ಸರ್, ನಿಮ್ಮ ತಂದೆ ತಾಯಿ ಮತ್ತೆ ನೀವು ಹುಟ್ಟಿ ಬೆಳೆದಂತ ರೀತಿ ಹೇಗಿತ್ತು ಅಂತ ತಿಳ್ಕೊಬೋದಾ? ನಿಮ್ಮ ಬಾಲ್ಯ ಜೀವನ ಹೇಗಿತ್ತು ಸರ್ ಮೇನ್?
ಓಕೆ, ಖಂಡಿತ. ಎಲ್ರಿಗೂ ನಮಸ್ಕಾರ ವೀಕ್ಷಕ ಬಂಧುಗಳಿಗೆ. ಸೊ ನಮ್ಮ ಬಾಲ್ಯದ ವಿಚಾರದಲ್ಲಿ ಇವತ್ತು ಕೇಳ್ತಾ ಇದ್ರಿ. ಎಲ್ಲರ ಬಾಲ್ಯ ಇದ್ದಾಗೆ ನಾನು 8/8/1977 KMC ಅಂದ್ಬಿಟ್ಟು ಹುಬ್ಳಿನಲ್ಲಿ ಹಾಸ್ಪಿಟಲ್ ನಾನು ಜನನ ಆಗಿದ್ದು.
ಹಾ ಹಾ ಹಾ. ಓಕೆ.
ಗಂಡು ಮಟ್ಟಿನ ನಾಡು ಹುಬ್ಳಿಲಿ.
ಓಕೆ.
ಸೊ ಅಲ್ಲಿ ಸಂತೋಷ ಏನಂತಂದ್ರೆ ಒಂದು ಪುಣ್ಯದ ನೆಲದಲ್ಲಿ ಹುಟ್ಟಿದೀವಿ ಕರ್ನಾಟಕದಲ್ಲಿ.
ಓಕೆ.
ನಮ್ಮ ತಂದೆ ತಾಯಿ, ನಮ್ಮ ತಂದೆ ಹೆಸರು GS Patil, Gurusiddanagouda Patil ಅಂತ ಹೇಳಿ.
ಹ್ಮ್ ಹ್ಮ್
ನಮ್ಮ ತಾಯಿ ನೀಲಾಂಬಿಕಾ ಅಂತ ಹೇಳಿ, ನೀಲಮ್ಮ ಅಂತ ಹೇಳಿ.
ಹ್ಮ್.
ಅವರ ಮೂರನೇ ಮಗನಾಗಿ ನಾನು ಹುಟ್ಟಿದ್ದು.
ಓಕೆ.
ಇಬ್ಬರು ಅಕ್ಕಂದಿರಿದ್ದಾರೆ, ಪಾರ್ವತಿ ಮತ್ತು ಶೈಲಜಾ ಅಂತ ಹೇಳಿ. ಸೊ ಕೊನೆ ತಂಗಿ ಪದ್ಮ ಅಂತ ಹೇಳಿ.
ಹ್ಮ್.
ಅದ್ರಲ್ಲಿ ಮೂರನೇವನಾಗಿ ನಾನು 1977 ಮಾಡೆಲ್ ಆಗಿ ಹುಟ್ಟಿದ್ದು.
ಹ್ಮ್.
ಸೊ ಅದಾದ ನಂತರ 78 ಅಲ್ಲಿ ನಮ್ಮ ತಂದೆಯವರು ಗೌರ್ಮೆಂಟ್ ಆಫೀಸಲ್ಲಿ ವರ್ಕ್ ಮಾಡ್ತಿದ್ರು, ಲೈಬ್ರರಿ ಡಿಪಾರ್ಟ್ಮೆಂಟ್ ಅಲ್ಲಿ.
ಹಾ ಹಾ.
ಸೊ ಹಾಗಾಗಿ ಅವ್ರಿಗೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಯ್ತು 78ನೇ ಇಸ್ವಿನಲ್ಲಿ. ಅವಾಗಿಂದ ಬೆಂಗಳೂರಲ್ಲೇ ನಮ್ಮ ಬಾಲ್ಯ ಕಳೆದಿರುವಂಥದ್ದು.
ಹ್ಮ್ ಹ್ಮ್.
ಹುಟ್ಟಿದ್ದು ಹುಬ್ಳಿ ಆದ್ರೂ ಬೆಳೆದಿದ್ದೆಲ್ಲ ಬೆಂಗಳೂರೇನೆ. ಆದ್ರೆ ಬೆಂಗಳೂರಲ್ಲಿ ಎಲ್ಲಾ ಹುಡುಗರು ಇದ್ದಂಗೆ ನಮಗೂನು ಅಷ್ಟೇ ಪಾಠಗಳಿಗಿಂತ ಆಟಗಳೇ ಬಹಳ ಆಸಕ್ತಿ ನಮ್ಗಳಿಗೆ. ಸೊ ಸಂತೋಷ ಏನಂದ್ರೆ ನಮ್ಗೆ ನಮ್ಮ ರಜದಲ್ಲಿ ತಾತ ಅಜ್ಜಿ ಮನೆಗಳಿಗೆ ಹುಬ್ಳಿ, ಧಾರವಾಡ, ಗದಗ ಸುತ್ತಮುತ್ತಲೆಲ್ಲ ಹಳ್ಳಿಗಳಲ್ಲಿ ಹೋಗ್ತಾ ಇದ್ದಿದ್ರಿಂದ ಈ ಏನು ಈಗಿನ ಜನರೇಷನ್ ಅದನ್ನ ನೋಡಿಲ್ಲ. ಈಗೆಲ್ಲ ನಾವು ದೇಸಿ ಆಟಗಳು ಅಂತ ಹೇಳಿ ಅವ್ರಿಗೆ ಪರಿಚಯಿಸ್ತಾ ಇದ್ದೀವಿ ಅದನ್ನೆಲ್ಲ. ಆದ್ರೆ ನಾವೆಲ್ಲ ಪುಣ್ಯವಂತರು, ಆಗಿನ ಜನಗಳು ಅದೃಷ್ಟವಂತರು ನಾವೆಲ್ಲ.
ಹೌದೌದು ಸರ್. ಅವಾಗೆಲ್ಲ ನಾವು ಚಿನ್ನಿ ದಂಡ ಆಗಿರ್ಬೋದು, ಕೋಲಾಟ ಆಗಿರ್ಬೋದು, ಮತ್ತೆ ಚಿಂಕಲ್ಲು ಅಂತ ಹಾಡ್ತಿದ್ರು, ಮರ್ಕೋತಿ ಅಂತ ಎಲ್ಲ ಮಾಡ್ತಿದ್ರು, ಹತ್ತುತ್ತಿದ್ರು.
ಹೌದು ಹೌದು.
ಇವಾಗ ಈಗಿನ ಕಾಲದಲ್ಲಿ ಮಕ್ಳಿಗೆ ಜಸ್ಟ್ ಮೊಬೈಲು, ಕಂಪ್ಯೂಟರು, ಲ್ಯಾಪ್ಟಾಪ್ ಇವರಲ್ಲೇ ಕಾಲ ಕಳೆದು ಬಿಡ್ತಾರೆ.
ಹಾ.
ಬಟ್ ನಿಮ್ ಜೀವನ ಅಷ್ಟು ಚೆನ್ನಾಗಿತ್ತು ಅಂದ್ರೆ ತುಂಬಾ ಗ್ರೇಟ್ ಅಂತಾನೆ ಹೇಳ್ಬೋದು.
ಖಂಡಿತ ಬಹಳ ಪುಣ್ಯ ಮಾಡಿದೀವಿ ನಾವೆಲ್ಲ ಆಗಿನ ಕಾಲದಲ್ಲಿ ಇದ್ದವರು.
ಹೌದು.
ಯಾಕೆಂತಂದ್ರೆ ಹಳ್ಳಿನಲ್ಲಿ ಬುಗುರಿ, ಗಿಲ್ಲಿ ದಾಂಡು, ಮತ್ತೆ ಗೋಲಿ, ಮತ್ತೆ ಚೂಚೆಂಡು, ಲಗೋರಿ, ಈ ತರ ಎಲ್ಲಾ ಆಟಗಳು ಅಂದ್ರೆ ದೈಹಿಕ ಕಸರತ್ತು ಇರ್ತಾ ಇತ್ತು.
ಹಾ, ಹೌದು ಸರ್. ಹ್ಮ್ ಹ್ಮ್
ಈಗಿಂದೆಲ್ಲ ಬರೀ ಮೊಬೈಲ್ ಅಲ್ಲೇ ಹೋಗ್ಬಿಟ್ಟು ಬಾಡಿಗೆ ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲ.
ಹೌದೌದು.
ಏನು ನಾವು ಅದಕ್ಕೆ ಅದನ್ನೆಲ್ಲ ನಾವು ನಮ್ಮ ಲಯನ್ಸ್ ಕ್ಲಬ್ಬು, ರೋಟರಿ ಎಲ್ಲಾದ್ರ ಮುಖಾಂತರ ದೇಸಿ ಆಟಗಳನ್ನು ಬೆಂಬಲಿಸೋದೆಲ್ಲ ನಾವು ಮಾಡ್ತಾ ಇದ್ವಿ.
ಹ್ಮ್
ಅವಶ್ಯಕತೆ ಇರೋರು ನಮ್ಮನ್ನು ಸಂಪರ್ಕಿಸ್ಬೋದು.
ಹಾ ಹಾ
ಸೊ ಹಾಗಾಗಿ ಆ ಚಿಕ್ಕ ಹುಡುಗರಿಂದ ನಾವು ಇವತ್ತು ಬೆಳಿಗ್ಗೆನು ನಮ್ಮ ಸತ್ಸಂಗದಲ್ಲಿ ಹಂಚ್ಕೊಂತ ಇದ್ವಿ. ಅಂದ್ರೆ ಮೊದ್ಲು ಹೆಂಗೆಲ್ಲ ಏನಿತ್ತು ಅಂದ್ರೆ, ಯಾವ್ದೋ ಒಂದ್ ಊರಲ್ಲಿ ಒಂದ್ ಮನೆ ಟಿವಿ ಇರೋರು, ಜನ ಎಲ್ಲ ಬಂದು ಕೂತ್ಕೊಂಡು ನೋಡ್ತಾ ಇದ್ರು.
ಹಾ ಹ್ಮ್
ಯಾವಾಗ ಎಲ್ಲ ಅನುಕೂಲ ಇರುತ್ತೋ ಅದ್ರ ಬೆಲೆ ಗೊತ್ತಾಗಲ್ಲ.
ಹೌದು,
ಇವತ್ತು ಎಲ್ಲ ಅನುಕೂಲ ಇರೋದ್ರಿಂದ ಎಷ್ಟೋ ಜನಕ್ಕೆ ಅದ್ರ ಬೆಲೆ ಗೊತ್ತಾಗ್ತಾ ಇಲ್ಲ.
ಅದು ಫ್ಯಾಮಿಲಿ ವ್ಯಾಲ್ಯೂ ಗೊತ್ತಾಗೋದಿಲ್ಲ. ಹೌದು.
ಹಾ, ಖಂಡಿತ. ಬಟ್ ಅವಾಗ ಹೆಂಗಿತ್ತು ಅಂತಂದ್ರೆ ಅದು ಕೈಗೆ ಸಿಗದೆ ಇರೋದ್ರಿಂದ ಅದಕ್ಕೆ ಬೆಲೆ ಗೊತ್ತಾಗ್ತಿತ್ತು.
ಹ್ಮ್
ಈಗೆಲ್ಲ ಈಸಿಯಾಗಿ ಕೈಗೆ ಸಿಗ್ತಿರೋದ್ರಿಂದ ಅದ್ರ ಬೆಲೆ ಎಷ್ಟೋ ಜನಕ್ಕೆ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ.
ಸೊ ಅವಾಗೆಲ್ಲ ಒಟ್ಟಿಗೆ ನಾವೆಲ್ಲ ಹಳೆ ಕಾಲದಲ್ಲಿ ಭಾನುವಾರ ಬಂದು ಪಿಕ್ಚರ್ ನೋಡ್ತಾ ಇದ್ವಿ, ಚಿತ್ರಮಂಜರಿಗೆ ಜನ ಸೇರ್ತಿದ್ವಿ.
ಹ್ಮ್ ಹೌದೌದು.
ಅವಾಗ ಎಲ್ಲೋ ಊರಲ್ಲಿ ಒಂದು ಟಿವಿ ಇರೋದು.
ಹೌದು.
ಆಮೇಲೆ ಆ ಒಂದು ನೆನ್ಸ್ಕೊಂಡು ಇವತ್ತು ಸಂತೋಷ ಆಗುತ್ತೆ ನಮ್ಗೆ ಆ ಜೀವನಗಳನ್ನೆಲ್ಲ ನಾವು ನೆನ್ಪು ಮಾಡಿದ್ರೆ.
ಹ್ಮ್
ಸೊ ಈಗಿನ ಜನರೇಷನ್ ನೋಡಿ, ಒಂದು ಗೋಲಿ ಬುಗುರಿ ಎಲ್ಲ ಆಡ್ಬೇಕಾದ್ರೆ ತಲೆಗೆ ಬಾಡಿಗೆ ಎರಡಕ್ಕೂ ಕೆಲಸ ಕೊಡ್ತಾ ಇರ್ತೀವಿ.
ಹೌದೌದು.
ಸೊ ಅದನ್ನೆಲ್ಲ ನಮ್ಮ ನಮ್ಮ ಅದೃಷ್ಟ ನಾವು ಅನುಭವಿಸಿದೀವಿ. ಮುಂದಿನ ಜನರೇಷನ್ ಅದಕ್ಕೆ ಬೇಕು ಅಂದ್ರೆ ನಾವು ಅದಕ್ಕೆಲ್ಲ ಅವಕಾಶನೂ ಮಾಡ್ಕೊಡ್ತೀವಿ. ಸೊ ನಾನು ಕ್ರೀಡೆಗೆ ಹೆಚ್ಚು ಆಸಕ್ತಿ ಇದ್ದಿದ್ರಿಂದ ನಾನು ಆಡಿಲ್ದೇ ಇರೋ ಆಟನೇ ಇಲ್ಲ ನಂಗಿಲ್ಲ.
ಹ್ಮ್ ಹ್ಮ್
ಫುಟ್ಬಾಲ್ ಇಂದ ಇಟ್ಕೊಂಡು hockey, cricket, billiards, indoor outdoor games ಎಲ್ಲಾ ರೀತಿನಲ್ಲೂ ಮೆಜಾರಿಟಿ ಆಡ್ಬಿಟ್ಟಿದೀವಿ.
ಹ್ಮ್
ಇನ್ನ ಏನು ರಿಗ್ಬಿ ಅಂತ ಕೆಲವೊಂದು ಆಡಿಲ್ದೇ ಇರೋದು ಬಿಟ್ರೆ ಆಲ್ಮೋಸ್ಟ್ ಎಲ್ಲಾ ಕಬಡ್ಡಿ, ಖೋಖೋ, ಎಲ್ಲಾ ಆಟಗಳು ಆಡ್ಬಿಟ್ಟಿದೀವಿ.
ಓಕೆ ಓಕೆ. ಹಾ ಹಾ
ಸೊ ಅದು ಒಂದು ಇವತ್ತು ನೆನ್ಸ್ಕೊಂಡ್ರೆ we are sports person.
ಹಾ ಹಾ
ಯಾರು ಸ್ಪೋರ್ಟ್ಸ್ ವ್ಯಕ್ತಿ ಇರ್ತಾರೆ, ಜೀವನದಲ್ಲಿ ಎಂತದೇ ಕಷ್ಟ ಬಂದು ತಡೆಯುವಂತ ಕೆಪಾಸಿಟಿ ಇರುತ್ತೆ ಸ್ಪೋರ್ಟ್ಸ್ ಪರ್ಸನ್ಗಳಿಗೆ, ಎದುರಿಸುವಂತ ಶಕ್ತಿ ಇರುತ್ತೆ.
ಎದುರಿಸುವಂತ ಶಕ್ತಿನೂ ಇರುತ್ತೆ.
ಅದು ಸ್ಪೋರ್ಟ್ಸ್ ಮನ್ ಮಾತ್ರ ಅದಿರುವಂತ ಸಾಧ್ಯತೆಗಳು.
ಹ್ಮ್ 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 ಹೌದು.
ಯಾಕಂದ್ರೆ ಸೋಲು ಗೆಲುವು ಎಲ್ಲವನ್ನು ನಿಭಾಯಿಸುವಂತ ಒಂದು ಮೆಂಟಾಲಿಟಿ ಬಂದ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಬಾಲ್ಯ ಜೀವನದಲ್ಲಿ ಆಟ ಆಡೋದ್ ಜೊತೆಗೆ ಸುಮಾರು ಕ್ರಿಕೆಟ್ ಗ್ರೌಂಡ್ ಮಾಡಿದ್ವಿ. ಹಂಪಿ ನಗರ ನಾವು 78 ಅಲ್ಲಿ ಬಂದಿದ್ದು.
ಹಾ ಹಾ
ಅದ್ ಮೊದಲು RPC layout ಅಂತ ಇತ್ತು, ಈಗ ಹಂಪಿ ನಗರ ಅತ್ತಿಗುಪ್ಪೆಯಿಂದ ಡೌನ್ ಬಂದ್ರೆ ಅಲ್ಲಿದೆ.
ಹ್ಮ್
ಸೊ ಅಲ್ಲಿನೇನೆ ನಾವು ಬೆಳೆದಿದ್ದು. ಸೊ ಅಲ್ಲಿ ಏನಾಗ್ತಿತ್ತು ಅಂದ್ರೆ ಸುಮಾರು ಕ್ರಿಕೆಟ್ ಗ್ರೌಂಡ್ಗಳು ಮಾಡಿದ್ವಿ, ಶಟಲ್ ಕಾಕ್ ಗ್ರೌಂಡ್ಗಳೆಲ್ಲ ಮಾಡಿದ್ವಿ. ಮತ್ತೆ ಗಣೇಶ ಬಂದಾಗ ಗಣೇಶ ಎಲ್ಲ ಕೂಡ್ಸುವಂತ ಕೆಲಸಗಳು ಮಾಡ್ತಿದ್ವಿ. ಸೊ ಗಣೇಶನ ಕೂಡ್ಸೋ ಗಣೇಶ ಉತ್ಸವಗಳು, ಸೊ ಈ ತರ ಸಾಮಾಜಿಕ ಕೆಲಸಗಳನ್ನೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ವಿ. ಆಮೇಲೆ ಸಂತೋಷನ್ನ ಚಿಕ್ಕವನಿದ್ದಾಗ ಯಾರ್ದಾರು ಮದುವೆ ಫಂಕ್ಷನ್ಗಳಾಯ್ತು ಅಂದ್ರೆ ಸಾಕು, ನನಗೆ ಅಡಿಗೆ ಮನೆದು ಎಲ್ಲಾದ್ರದ್ದು ಇನ್ಚಾರ್ಜ್ ಕೊಟ್ಬಿಟ್ಟಿರೋರು. ಅಂದ್ರೆ ಅವಾಗೆಲ್ಲ ಸ್ವಲ್ಪ ಅಡಿಗೆದವ್ರು ಏನೋ ಸಣ್ಣ ಪುಟ್ಟ ಮಿಸ್ಯೂಸ್ ಆಗುತ್ತೆ ಅಂದ್ಬಿಟ್ಟು ತೆಂಗಿನಕಾಯಿ ಹಾಕಿಡೋದು, ಏನೇ ಇದ್ರೂನು ನಾನು ಅಲ್ಲಿದ್ದೀನಿ ಅಂದ್ಬಿಟ್ರೆ ಅವ್ರಿಗೆಲ್ಲ ಧೈರ್ಯ ಜಾಸ್ತಿ ನಮ್ಮ ಪರಿಚಯದವ್ರಿಗೆಲ್ಲರಿಗೂ, ಏ ಶಿವು ಅಲ್ಲಿದ್ದಾನೆ ಅಂದ್ರೆ ಸಂತೋಷ ಅಂತ.
ಹ್ಮ್ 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 ಓಕೆ ಓಕೆ. ಹಾ ಹಾ
ಸೊ ಹಾಗೆ ಅದನ್ನೆಲ್ಲ ನಿಭಾಯಿಸ್ಕೊಂಡು ಬಂದ್ವಿ ನಾವು.
ಹ್ಮ್
ಬಾಲ್ಯದಲ್ಲಿ ವಿವೇಕಾನಂದ ಸ್ಕೂಲ್ ಅಂದ್ಬಿಟ್ಟು ನಾನು 1 to 7 primary school ಓದಿದ್ದು.
Primary school. ಹಾ ಹಾ ಅದೆಲ್ಲಿ ಸರ್ ಇರೋದು?
ಅವಾಗ ಅದು RPC layout ಅಲ್ಲೇ ಇದ್ದಿದ್ದು.
ಹಾ ಹಾ
ಸೊ ನನ್ಗೆ ಸಂತೋಷ ಏನಂದ್ರೆ ಅವಾಗಿನ ಫ್ರೆಂಡ್ಸ್ ಇವತ್ತು ಜೊತೆಲಿದ್ದಾರೆ, ಮತ್ತೆ ಅವಾಗಿನ ಮಾಸ್ಟರ್ ನನ್ನ ಜೊತೆಲಿ ಇವತ್ತು ಟಚ್ ಇದ್ದಾರೆ.
ಓಕೆ.
ನಮ್ ಬಾಣಯ್ಯ ಅಂತ ಹೇಳಿ ಅವರು ಇವತ್ತು ನಮ್ ಗಾಣಕ್ ಬಂದ್ಬಿಟ್ಟು ನಮ್ಮಲ್ಲಿ ಎಣ್ಣೆ ತಗೊಂಡ್ ಹೋಗ್ತಾರೆ, ಬಹಳ ಸಂತೋಷ ಪಡ್ತಾರೆ.
ಹಾ ಹಾ ಓಕೆ, ಸೂಪರ್ ಸರ್.
ಸೊ ಇವತ್ತು ಇದ್ರಲ್ಲಿದೆ ಕನೆಕ್ಟಿವಿಟಿ.
ಹ್ಮ್ ಹ್ಮ್
ಅದಾದ್ಮೇಲೆ ಏಯ್ತ್ ಇಂದ ಬಂದ್ಬಿಟ್ಟು KVB school, High school, Karnataka Vidyavardhaka Sangha ಅಂತ ಹೇಳಿ.
High school. ಅದು HSR layout.
ಅದು ಗ್ಯಾರೇಜ್ ಹಿಂಭಾಗದಲ್ಲಿ, ವಿಜಯನಗರದಲ್ಲಿ ಗ್ಯಾರೇಜ್ ಹಿಂಭಾಗದಲ್ಲಿದೆ.
ಹಾ ಹಾ
ಸೊ ಅಲ್ಲಿ 8th, 9th, 10th ಆಯ್ತು.
ಹ್ಮ್
ಸೊ ಅಲ್ಲಿ ಫ್ರೆಂಡ್ಸ್ ಇವತ್ತು ಟಚ್ ಅಲ್ಲಿ ಇದಾರೆ.
ಹಾ, ಹೌದು.
ಅಲ್ಲಿ ಟೀಚರ್ಸ್ ಇವತ್ತು ಟಚ್ ಅಲ್ಲಿ ಇದಾರೆ, ನಮ್ ಜೊತೆ ಕನೆಕ್ಟಿವಿಟಿಲಿ ಇದಾರೆ.
ಓಕೆ.
ಸೊ ನಮ್ದೆಲ್ಲ ವಾಟ್ಸ್ಆಪ್ ಗ್ರೂಪ್ ಮಾಡ್ಕೊಂಡ್ಬಿಟ್ಟಿದೀವಿ.
ಹಾ.
ಸೊ ಎಲ್ಲಾರು ಇವತ್ತುನು ಮತ್ತೆ ಆ ಮೆಲ್ಕ್ ಹಾಕ್ತಿರ್ತೀವಿ, ಕನೆಕ್ಟಿವಿಟಿಲಿ ಇದೀವಿ. ಸೊ ಅಲ್ಲಿನೂ ಅಷ್ಟೇ, ಸ್ಕೂಲ್ ಡೇಸ್ ಅಲ್ಲಿ ಇದ್ದಾಗ ಖೋಖೋ ಅದೆಲ್ಲ ನಮ್ ಟೀಮ್ ಇತ್ತು. ನಮ್ಮ ಫ್ರೆಂಡ್ಸ್ಗಳೆಲ್ಲ ನಾವೆಲ್ಲ ಬಹಳಷ್ಟು ಭಾಗವಹಿಸ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಓದೋದ್ಕಿಂತ ಹೆಚ್ಚು ಆಟದ ಕಡೆನೆ ಗಮನ ಜಾಸ್ತಿ ಇತ್ತು.
ಆಟ ಆಟ ಕಡೆ ಜಾಸ್ತಿ ಇತ್ತು. ಹೌದು.
ಚಿಕ್ಕವನಿದ್ದಾಗಂತೂ ಒಂದು ಚಡ್ಡಿ ಬನಿಯನ್ ಹಾಕೊಂಡು ಎಲ್ಲಂದ್ರಲ್ಲಿ ಮುಳ್ಳು ಕಲ್ಲಿರ್ಲಿ ಬರೀ ಕಾಲಲ್ಲಿ ಹೋಗಿ ಎಲ್ಲಾ ಕಡೆ ಓಡಾಡ್ತಿದ್ದೆ.
ಹಾ. ಹೌದೌದು.
ಅವಾಗ ಕಾಡಿನ ರಾಜ ಅಂತೆಲ್ಲ ಹೇಳೋರು, ಆತರ ಎಲ್ಲ ಬಿರುದುಗಳು ಕೊಟ್ಟಿದ್ರು ಒಂದ್ ಟೈಮಲ್ಲಿ.
ಹ್ಮ್ ಹ್ಮ್
ಸೊ ಕೈಯಲ್ಲಿ ಬಾಲ್ ಸಿಕ್ತು ಹೊಡೆದ್ರೆ ಕರೆಕ್ಟ್ ಗುರಿ ಹಂಗ್ ಬೀಳೋದು. ಆ ತರ ಒಂದು ಚೆನ್ನಾಗಿ ಲಗೋರಿ ಅಥವಾ ಕ್ರಿಕೆಟ್ ಆಡ್ಬೇಕಾದ್ರು ಅಷ್ಟೇ, ಕೈಗೆ ಬಾಲ್ ಸಿಕ್ತು ಅಂದ್ರೆ ಕರೆಕ್ಟ್ ಆಗಿ ವಿಕೆಟ್ ಹೊಡಿತಿದ್ವಿ.
ಹಾ, ಲಗೋರಿ ಎಲ್ಲ ಆಡೋದು. ಹಾ
ಆ ತರ ಎಲ್ಲ ಒಂದಿಷ್ಟು ಆಸಕ್ತಿ ಇತ್ತು. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ PUC ಬಂದ್ಬಿಟ್ಟು ಬಸವೇಶ್ವರ ಕಾಲೇಜ್, ವಿಜಯನಗರ,
ಹಾ ಹಾ
ಪೊಲೀಸ್ ಸ್ಟೇಷನ್ ಹಿಂಭಾಗದಲ್ಲಿದೆ, ಕೋದಂಡರಾಮ ಸ್ವಾಮಿ ದೇವಸ್ಥಾನ.
ಹ್ಮ್ ಹ್ಮ್
ಸೊ ಅಲ್ಲಿ ಫ್ರೆಂಡ್ಸು ಎಲ್ಲ ಇವತ್ತು ಟಚ್ ಅಲ್ಲಿ ಇದ್ದಾರೆ. ಅಲ್ಲಿ ಲೆಕ್ಚರರ್ಸ್ ಇವತ್ತು ಟಚ್ ಅಲ್ಲಿ ಇದ್ದಾರೆ. ಎಲ್ಲ ವಾಟ್ಸಪ್ ಗ್ರೂಪ್ ಮಾಡ್ಕೊಂಡ್ಬಿಟ್ಟಿದೀವಿ.
ಹ್ಮ್ ಹ್ಮ್
ಸೊ ಅಂದ್ರೆ ನಾವು ನಮ್ಮ ಹಳೆಯದನ್ನ ಮರಿಬಾರ್ದು ಯಾವಾಗ್ಲೂ.
ಹೌದು ಹೌದು, ಡೆಫಿನೆಟ್ಲಿ ಸರ್.
ಜೀವನ ನಡೆದು ಬಂದಿರೋ ಹಾದಿ ಯಾವತ್ತೂ ನಾವು ಮರಿಬಾರ್ದು.
ಹಾ.
ಸೊ ಹಾಗಾಗಿ ಅದನ್ನು ಇವತ್ತೂ ನಡ್ಕೊಂಡು ಹೋಗ್ತಾ ಇದೆ. ನಮ್ಮ ಫ್ರೆಂಡ್ಸ್ ಬರ್ತಡೇ ಎಲ್ಲ ಬಂತು ಅಂದ್ರೆ ನಾವೆಲ್ಲ ಇವತ್ತು ಸೇರ್ತೀವಿ, ಎಲ್ಲರೂ ಒಟ್ಟಿಗೆ ಗೆಟ್ ಟುಗೆದರ್ ಸೇರ್ತೀವಿ.
ಹ್ಮ್ ಹ್ಮ್
ಸೊ ಅದು PUC 94 batch ನಾವು ಮುಗಿಸಿದ ನಂತರ 94, 95 ಆದ್ಮೇಲೆ 96 ಮತ್ತೆ ಬಸವೇಶ್ವರ ಕಾಲೇಜು ಡಿಗ್ರಿಗೆ ರಾಜಾಜಿನಗರ.
ಹ್ಮ್ ಓಕೆ.
ಸೊ ಅಲ್ಲಿಗೆ ಶಿಫ್ಟ್ ಆಯ್ತು.
ಹ್ಮ್
ಸೊ ಅಲ್ಲಿದೂ ಫ್ರೆಂಡ್ಸ್ ಇವತ್ತು ಟಚ್ ಅಲ್ಲಿ ಇದಾರೆ. ಅದು ವಾಟ್ಸಪ್ ಗ್ರೂಪ್ ಇದೆ. ಅಲ್ಲಿ ಲೆಕ್ಚರರ್ಸ್ ಇವತ್ತು ಟಚ್ ಅಲ್ಲಿ ಇದಾರೆ. ಅಂದ್ರೆ ಎಲ್ಲೂ ಯಾವ್ದು ಡಿಸ್ಕನೆಕ್ಟ್ ಆಗಿಲ್ಲ. ಬಿಗಿನಿಂಗ್ ಇಂದ ಏನಿದೆ ಹಾಗೆ ಎಲ್ಲ ಕನೆಕ್ಟಿವಿಟಿ ಆಗ್ಬಿಟ್ಟೆ ಬಂದಿದೆ ಎಲ್ಲ ನಿರಂತರವಾಗಿ.
ಹ್ಮ್.
ಸೊ ಅವರು ಡಿಗ್ರಿ ಫ್ರೆಂಡ್ಸ್ ಇವತ್ತೆಲ್ಲ ಟಚ್ ಅಲ್ಲಿ ಇದಾರೆ.
ಅಂದ್ರೆ ಅಷ್ಟು ಫ್ರೆಂಡ್ಶಿಪ್ ಗೆ ವ್ಯಾಲ್ಯೂ ಕೊಡ್ತಾರೆ ಅಂತ ಅರ್ಥ.
ಹೌದೌದು,
ಈಗಿನ ಫ್ರೆಂಡ್ಶಿಪ್ ಅಂದ್ರೆ ಆ ತರ ಇರಲ್ಲ. ಕೆಲವೊಂದು ಟೈಮ್ ಅಲ್ಲಿ ಮನಿ ಮೇಲೆ ನಿಂತಿರುತ್ತೆ ಫ್ರೆಂಡ್ಶಿಪ್.
ಹೌದು,
ಅದಕ್ಕೋಸ್ಕರ ನಿಮ್ ಗ್ರೇಟ್ ಅಂತಾನೆ ಹೇಳ್ಬೋದು. ಆಗಿನ ಫಸ್ಟ್ ಪ್ರೈಮರಿಯಿಂದ ಈಗ್ಲೂ ಟಚ್ ಅಲ್ಲಿ ಇದಾರೆ ಅಂದ್ರೆ ಗ್ರೇಟ್ ಅಂತಾನೆ ಹೇಳ್ಬೋದು ಸರ್ ಫ್ರೆಂಡ್ಶಿಪ್ ಅಲ್ಲಿ.
ಖಂಡಿತ ಖಂಡಿತ. ಪ್ರೈಮರಿಂದ ಇವತ್ತವರೆಗೂ ಎಲ್ಲ ಫ್ರೆಂಡ್ಸು, ಟೀಚರ್ಸು ಇವತ್ತೆಲ್ಲರೂ ಹಾಗೆ ಟಚ್ ಅಲ್ಲಿ ಇದಾರೆ. ಗ್ರೂಪ್ಸ್ ಇದಾವೆ ನಮ್ದು.
ಹಾ,
ಏನಂದ್ರೆ ನಾವೆಲ್ಲ ಇವತ್ತು ಅನುಕೂಲ ಲಾಭ ನೋಡ್ತಾ ಇದಾರೆ ಜನಗಳೆಲ್ಲ.
ಹೌದೌದು, ಮೇನ್ ಅದು.
ನನ್ಗೇನ್ ಲಾಭ, ನನ್ಗೇನ್ ಅನುಕೂಲ ಆಗತ್ತೆ ಅಂತ ಸಿಗುತ್ತೆ ಅನ್ನೋದಷ್ಟೇ ನೋಡ್ತಿದಾರೆ.
ಹೌದು, ಅವರಿಂದ ನಮ್ಗೆ ಏನ್ ಸಿಗುತ್ತೆ ಅನ್ನೋದು ಮಾತ್ರ ಅವರು ಕನ್ಸಿಡರ್ ಮಾಡ್ತಾರೆ.
ಬಟ್ ಫ್ರೆಂಡ್ಶಿಪ್ ಅನ್ನೋದೇನು ಅಂದ್ರೆ ಅದು ಒಂದು ನಮಗೆ ಸಿಕ್ಕಿರೋ ವರ, ಭಗವಂತ ಕೊಟ್ಟಿರೋದು.
ಹೌದು, ಡೆಫಿನೆಟ್ಲಿ ಸರ್.
ಯಾಕೆಂದ್ರೆ ನಮ್ಮ ಮನದಾಳದ ಮಾತುಗಳನ್ನೆಲ್ಲ ಹಂಚ್ಕೊಳಕ್ಕೆ ಅದೊಂದು. ಯಾಕೆಂದ್ರೆ ಮನುಷ್ಯ ಭಾವನಾತ್ಮಕ ಜೀವಿ.
ಹೌದು
ಸೊ ಭಾವನೆಗಳಿದ್ರೇನೆ ನಮ್ಗೆ ಬದುಕಿವತ್ತು. ಇಡೀ ಪ್ರಪಂಚ ನಿಂತಿರೋದೇ ಭಾವನೆಗಳ ಮೇಲೆ. ಸೊ ಹಾಗಾಗಿ ಆ ಫ್ರೆಂಡ್ಸ್ ಹತ್ರ ಹೇಳಿದಾಗ ನಮಗೆ ಸಮಾಧಾನ ಆಗುತ್ತೆ.
ಹೌದೌದು ಸರ್.
ಅದು ಫ್ರೆಂಡ್ಸ್ ಇಂದ ಮಾತ್ರ ಸಾಧ್ಯ. ಅದು ಯಾವ ಹಣನೂ ಅದನ್ನ ನಮ್ಗೆ ಸಮಾಧಾನ ಮಾಡಕ್ ಆಗೋದಿಲ್ಲ.
ಹೌದೌದು. ತಂದೆ ತಾಯಿಗಳು ಕೂಡ ನಾವು ಕೆಲವೊಂದು ವಿಷಯಗಳನ್ನ ಹಂಚ್ಕೊಳಕ್ ಆಗಲ್ಲ. ಆ ಟೈಮ್ ಅಲ್ಲಿ ನಾವು ಸ್ನೇಹಿತರು ಬೇಕೇ ಬೇಕು ಅಂತ ಅನ್ಸುತ್ತೆ.
ಖಂಡಿತ
ಡೆಫಿನೆಟ್ಲಿ.
ಖಂಡಿತ ಬೇಕೇ ಬೇಕು. ತುಂಬಾ ಜನ ಇದಾರೆ. ಈಗ ನನ್ಗೆ ನೀವು ನೋಡಿದ್ರೆ ಒಂದು 10,000ಕ್ಕಿಂತ ಹೆಚ್ಚು ಜನ ಸ್ನೇಹಿತರಿದ್ದಾರೆ. ಆದ್ರೆ ಇವತ್ತು ಎಷ್ಟೋ ಜನ ನನ್ನ ಜೊತೆ 10 ವರ್ಷ 20 ವರ್ಷದಿಂದ ಇರೋರು ಇವತ್ತು ನನ್ಗೆ ಅವರು ಏನು ಬಡವ ಶ್ರೀಮಂತ ಧರ್ಮ ಜಾತಿ ಏನು ನೋಡಲ್ಲ.
ಹೌದು
ನಮಗ್ ಬೇಕಾಗಿರೋದು ಪ್ರೀತಿಯಿಂದ ಮಾತಾಡ್ಸೋದಷ್ಟೇ.
ಹೌದು,
ನಮ್ಗೇನ್ ಚೆನ್ನಾಗ್ ಪ್ರೀತಿಯಿಂದ ಮಾತಾಡ್ಸ್ತಾರ ಅದೊಂದೇ ನಾವು ಕೇಳ್ಕೊಳೋದು, ಅದು ಬಿಟ್ಟು ಇನ್ನೇನು ಬೇಕಾಗಿಲ್ಲ.
ಅಷ್ಟೇ ಅಷ್ಟೇ ಸರ್.
ಸೊ ಇಲ್ಲಿ ಬಡವ ಶ್ರೀಮಂತ ಅವ್ ಯಾವೂ ಬರಬಾರ್ದು. ಸೊ ನಿಷ್ಕಲ್ಮಶ ಪ್ರೀತಿ, ಒಂದು ಫ್ರೆಂಡ್ಶಿಪ್ ಅಂತ ಬರಬೇಕು.
ಹೌದು.
ಸೊ ಹಾಗಾಗಿ ಆ ರೀತಿ ಬೆಳ್ಕೊಂಬಂದು ಅಲ್ಲೇನೋ ಸ್ಪೋರ್ಟ್ಸ್ ಅಲ್ಲೆಲ್ಲ ಸುಮಾರು ಅಚೀವ್ಮೆಂಟ್ಸ್ಗಳೆಲ್ಲ ಮಾಡ್ಕೊಂಡು, ಈಗ ಸ್ಕೂಲ್ ಡೇಸ್ ಅಲ್ಲಿ ಇದ್ದ ಅಂದ್ರೆ ಶಾರ್ಟ್ ಪುಟ್ಟು, ಖೋಖೋ ಎಲ್ಲಾದ್ರಲ್ಲೂ ಭಾಗವಹಿಸಿ ಮೆಡಲ್ಸ್ ಎಲ್ಲ ತಗೊಂಡಿದ್ವಿ. PUC ನಲ್ಲಿ ಇದ್ದಾಗ ಶಟಲ್ ಕಾಕು, ಮತ್ತೆ ಡಿಗ್ರಿನಲ್ಲಿ ಬಂದಾಗ ಏನು ವಾಲಿಬಾಲು, ಕಬಡ್ಡಿ. ಸೊ ನನಗೇನ್ ಖುಷಿ ಅಂದ್ರೆ, ನಾನು SLC ಆದ್ಮೇಲೆ ನಮ್ಮ ಏರಿಯಾದಲ್ಲಿ RPC layout ಅಲ್ಲಿ ಇದ್ದಾಗ ಇವತ್ತು ಅವರೆಲ್ಲ ಇಂಟರ್ನ್ಯಾಷನಲ್ ಲೆವೆಲ್ ಕಬಡ್ಡಿ ಪ್ಲೇಯರ್ಸ್ ಇದ್ದಾರೆ, BC Ramesh, BC Suresh ಅಂತೇಳಿ.
ಹಾ ಹಾ
ಅವ್ರದ್ದು ಭಾರತೀಯ ಯುವಕ ಸಂಘ ಅಂತ ಮೈಸೂರು ಸರ್ಕಲ್ ಅಲ್ಲಿ ಇತ್ತು. ಅವ್ರ ಜೊತೆ ನಾನು ಪ್ರಾಕ್ಟೀಸ್ಗೆ ಹೋಗ್ತಾ ಇದ್ದೆ 92 93 ಆ ಟೈಮಲ್ಲಿ. ಸೊ ಅಲ್ಲಿ ಹೋದ ಕಬಡ್ಡಿ ಆಡ್ದಾಗೆಲ್ಲ ಮೈಕೈಗೆ ಏಟ್ ಬೀಳೋದು. ನಮ್ಮ ಮನೇಲಿ ನಾನು ಒಬ್ನೇ ಮಗ, ಏನಕ್ಕೆ ಇವೆಲ್ಲ ಬೇಡ ಅಂತೆಲ್ಲ ಬಿಡಿಸ್ಬಿಟ್ರು ನಮ್ಗೆ.
ಓಕೆ.
ಬಟ್ ಅವ್ರ ಜೊತೆ ನಮ್ಗೆ ಇವತ್ತು ಫ್ಯಾಮಿಲಿ ಫ್ರೆಂಡ್ ಆಗಿದ್ದಾರೆ ಅವರು. ಸೊ ಅವ್ರ ಜೊತೆ ಒಡನಾಟದಲ್ಲಿರುವಂತ ಒಳ್ಳೆ ಅನುಭವಗಳು ಸಿಕ್ಕಿದೆ. ಅವರು ನಿರಂತರ ಪರಿಶ್ರಮ ಹಾಕಿ ಇವತ್ತು ಒಂದು ದೊಡ್ಡ ಹೆಸರು ತಗೊಂಡಿದ್ದಾರೆ.
ಹಾ.
ಇಡೀ ದೊಡ್ಡ ದೊಡ್ಡ ಪ್ರಶಸ್ತಿಗಳನ್ನೆಲ್ಲ, ದ್ರೋಣಾಚಾರ್ಯ ಪ್ರಶಸ್ತಿ, ಅಣ್ಣ ತಮ್ಮ ಇಬ್ರು BC Ramesh, BC Suresh ಅವರು.
ಹ್ಮ್
ಸೊ ಅಂಥವರೆಲ್ಲ ನಮ್ಮ ಆತ್ಮೀಯರು, ಕುಟುಂಬದವರು ಅಂತ ಹೇಳೋದಕ್ಕೂ ಇವತ್ತೊಂದು ಸಂತೋಷ ಆಗುತ್ತೆ.
ಹ್ಮ್
ಸೊ ಅದಾದ ನಂತರ ಡಿಗ್ರಿನಲ್ಲೂ ಅಷ್ಟೇ, ನಾವು ಸ್ಪೋರ್ಟ್ಸ್ ಪರ್ಸನ್ ಅಂತ ಹೇಳ್ತೀವಲ್ಲ, ಸುಮಾರು ಸ್ಪೋರ್ಟ್ಸ್ ಅಲ್ಲಿ ನನ್ಗೆ ಒಳ್ಳೊಳ್ಳೆ ಅನುಭವಗಳಾಗ್ಬಿಟ್ಟಿದ್ದಾವೆ.
ಹ್ಮ್.
ಆಗದೆ ಇರೋವೆಲ್ಲ ಅಚೀವ್ ಮಾಡ್ಬಿಟ್ಟಿದೀವಿ ಎಷ್ಟೊಂದ್ಸಲಿ. ಈಗ ಒಂದ್ಸಲಿ PUC ನಲ್ಲಿ ಲೂಸ್ ಮೋಷನ್ ಆಗಿತ್ತು ನನಗೆ, ನಡೆಯೋಕ್ಕೂ ಆಗ್ತಿರ್ಲಿಲ್ಲ.
ಓಕೆ.
ಅಂತದ್ರಲ್ಲಿ ಫ್ರೆಂಡ್ಸ್ ಮೇಲೆ ಕೈ ಹಾಕೊಂಡು ಹೋಗಿದ್ದೆ.
ಹಾ.
ಅಲ್ಲಿ ರನ್ನಿಂಗ್ ರೇಸ್ ನೋಡ್ಬಿಟ್ಟು ಓಡ್ಬೇಕು ಅನ್ನಿಸ್ತು, ನಡೆಯೋಕೆ ಸುಸ್ತಿದೆ. ಬಟ್ ಅಂಥದ್ರಲ್ಲಿ ಒಂದು ಗ್ಲೂಕೋಸ್ ಹಾಕೊಂಡು ಕುಡ್ಕೊಂಡು ಓಡಿ ಫಸ್ಟ್ ಬೋರ್ಡ್ ಬಂದಿದ್ದೆ.
ಓ.
ಈ ತರ ಸುಮಾರು ಅಚೀವ್ಮೆಂಟ್ಸ್ಗಳು ಮಾಡಿದ್ವಿ. ಅದೇ ರೀತಿ ಕಬಡ್ಡಿನಲ್ಲೂ ಅಷ್ಟೇ, ನಾನು ಪ್ಲೇಯರ್ ಆಗಿ ಅವ್ರ ಜೊತೆ ಆಡಿ ರೂಢಿ ಇದ್ದಿದ್ರಿಂದ ಯಾರು ಬರಲ್ಲ ಅಂದ್ರು ನಾನು ಹೇಳ್ದೆ, ಸುಮ್ಮನೆ 7 ಜನ ಬೇಕು ನಿಂತ್ಕೊಳ್ರಿ ನೀವು ಅಷ್ಟೇ, ನಾನು ಆಟ ಆಡ್ತೀನಿ ಅಂದ್ರೆ ಏನಂತೀವಿ, ಆತ್ಮವಿಶ್ವಾಸ ಅದು ಬಹಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್. ಓಕೆ. ಹಾ. ಅಷ್ಟು ಕಾನ್ಫಿಡೆನ್ಸ್ ಇತ್ತು. ಹೌದು ಹೌದೌದು.
ಯಾರು ಬರ್ದೇ ಇಲ್ರಿ ನೀವು ಸುಮ್ನೆ ನಿಂತ್ಕೊಳ್ರ, 7 ಜನ ಬೇಕು, ನಾನು ನೋಡ್ಕೊಂತೀನಿ ಅಷ್ಟೇ, 7 ಜನ ಬೇಕು ನಿಂತ್ಕೊಳ್ಳಿ ಅಂದ್ರೆ ಈ ತರ ಸ್ಪೋರ್ಟ್ಸ್ ಅಲ್ಲಿ ಹೇಳ್ತಾ ಹೋದ್ರೆ ನೂರಾರು ಇದಾವೆ ನಮ್ಮ ವಿಚಾರಗಳು ತಿಳಿಸ್ತಾ ಹೋದ್ರೆ.
ಅಷ್ಟೇ. ಹೌದು ಹೌದು ಹೌದು.
ಸೊ ಡಿಗ್ರಿ ಫೈನಲ್ ಇಯರ್ ರಾಜಾಜಿನಗರದಲ್ಲಿ ನಾನು ಅಲ್ಲಿ ಮಾಡ್ತಾ ಇದ್ದೆ.
ಹೈಯರ್ ಎಜುಕೇಶನ್.
ಅಲ್ಲಿ ಮಾಡ್ಬೇಕಾದ್ರೆ ಏನಾಯ್ತು ಅಂತಂದ್ರೆ 99 ಅಲ್ಲಿ.
ಹಾ.
ಸೊ ಆ ಟೈಮಲ್ಲಿ ಒಬ್ಬ ನಮ್ಮ ರೆಡ್ಡಿ ಅಂತ ಒಬ್ಬ ನನ್ನ ಫ್ರೆಂಡ್ ಇದ್ರು.
ಹ್ಮ್ ಹ್ಮ್
ಸೊ ಮಧ್ಯಾಹ್ನ ಮೇಲೆ ಕಾಲೇಜ್ ಮುಗೀತಾ ಇತ್ತು. ಅವಾಗ ಒಂದು ಬಜಾಜ್ ಚೇತಕ್ ಇಟ್ಕೊಂಡು ಓಡಾಡ್ತಿದ್ದೆ 98 ಅಲ್ಲಿ.
ಹ್ಮ್ ಹ್ಮ್
ನೀನ್ ಚೆನ್ನಾಗಿ ಮಾತಾಡ್ತೀಯಾ, ನನ್ಗೆ ಒಂದು ಬಿಸ್ನೆಸ್ ಹೆಲ್ಪ್ ಮಾಡು ಅಂತ ಹೇಳಿ ಇಂಟೀರಿಯರ್ ಸಿಮೆಂಟ್ ವರ್ಕ್ಸ್ಗೆ ಕೇಳಿದ್ರು ಅವರು.
ಹ್ಮ್ ಹ್ಮ್.
ಸರಿ, ಅವ್ರು ಸುಮಾರು ಸಲ ಹೇಳ್ತಾನೆ ಇದ್ರು. ಯಾಕಂದ್ರೆ ನನ್ನ ಕಾಂಟ್ಯಾಕ್ಟು ಪಬ್ಲಿಕ್ ಪೀಪಲ್, ನಾವು we are all public properties, ಜನಗಳ ಮಧ್ಯೆನೇ ಇರೋರು.
Yes sir. ಹೌದು.
ನಮಗೆ ಸಮಾಜ ಸೇವೆ ಅಂದ್ರೆ ಆತ್ಮತೃಪ್ತಿಗೆ ಮಾಡೋದು. ನನ್ನ ಪಾಲಿಸಿ ಏನಂದ್ರೆ, ಇವತ್ತು ಎದ್ದಿದ್ದೀನಿ ಅಂದ್ರೆ ಈ ದೇಹ ಮತ್ತು ಮನಸ್ಸು ಒಳ್ಳೇದಕ್ಕೆ ಉಪಯೋಗ ಆದ್ರೇನೆ ರಾತ್ರಿ ನಿದ್ದೆ ಬರೋದು. ಆ ಒಂದು ಪಾಲಿಸಿಯಲ್ಲಿ ಬದುಕ್ತಿರೋರು ನಾವು.
ಹ್ಮ್ ಹ್ಮ್.
ಸೊ ಹಾಗಾಗಿ ಅವರು ಹೇಳಿದಾಗ ಅವಾಗ ಏನಾಯ್ತು, 99 ಅಲ್ಲಿ 2 ಗಂಟೆ ಮೇಲೆ ಏನ್ ಮಾಡೋದು, ಹೆಂಗಿದ್ರು ಫ್ರೀ ಇರ್ತೀವಲ್ಲ ಅಂತೇಳಿ ನಡಿ ನೋಡೋಣ ಅಂತ ಒಂದು ಪ್ರಯತ್ನ ಮಾಡಿ, ನಾನು ಏನೇ ಒಂದು ಇಳಿಬೇಕಂದ್ರು ಅದ್ರದ್ದು ಪೂರ್ವಭಾವಿಯ ಸಿದ್ಧತೆ ಎಲ್ಲ ಹಿನ್ನೆಲೆ ನೋಡ್ತೀನಿ.
ಹಾ.
ಸುಮ್ಮನೆ ಏನು ತಿಳ್ಕೊಳ್ದೆ ಒಳಗಿಳಿಯಲ್ಲ. ಅವ್ನು ಏನ್ ಮೆಟೀರಿಯಲ್ ಹಾಕ್ತಾನೆ, ಹೆಂಗಿದೆ ಎಲ್ಲ ನೋಡ್ಕೊಂಡು ಶುರು ಮಾಡಿದ್ವಿ.
ಹ್ಮ್ ಹ್ಮ್
ಸೊ 99 ಅಲ್ಲಿ ಸಂತೋಷ ಏನಂದ್ರೆ ಅದ್ರಲ್ಲೂ ಒಳ್ಳೆ ರಿಸಲ್ಟ್ ಬಂತು ಅವಾಗ.
ಹ್ಮ್.
ಆ ಟೈಮಲ್ಲೇ ನಾನು ಒಂದು 18 ಬಿಲ್ಡಿಂಗ್ ಆರ್ಡರ್ ಹಿಡ್ದಿದ್ದೆ. ತಿಂಗಳಿಗೆ ಆವರೇಜ್ ಅಂದ್ರೆ 2,000ರಿಂದ 4,000 ರೂಪಾಯಿ ಬರ್ತಾ ಇತ್ತು ಸೈಡ್ ಇನ್ಕಮ್ ನನಗೆ.
Okay okay.
So ಫ್ಯಾಮಿಲಿಗೆ ಅವಾಗಿಂದನೇ ಕೊಡ್ತಿದ್ದೆ.
Side business.
ಮತ್ತೆ ನನ್ನ ಬಟ್ಟೆದು ಫೀಸು ಎಲ್ಲ ನಾನೇ ಕಟ್ಕೊಂತ ಇದ್ದೆ.
ಹಾ.
ಸೊ ಅಲ್ಲಿಂದ
ಅಂದ್ರೆ ನಿಮ್ ಎಜುಕೇಶನ್ಗೆ ನೀವೇ ಅರ್ನ್ ಮಾಡ್ಕೊಂಡು ಎಜುಕೇಶನ್ ಮಾಡ್ತಾ ಇದ್ರಿ.
ಹೌದೌದು, ಡಿಗ್ರಿ ಫೈನಲ್ ಇಯರ್ ಬಂದಾಗ.
ಹಾ.
ಅಲ್ಲಿವರೆಗೂ ಅಪ್ಪ ಅಮ್ಮ ಒಬ್ಬನೇ ಮಗ ಪ್ರೀತಿಯಿಂದ ಚೆನ್ನಾಗಿ ದುಡ್ಡು ಕೊಡ್ತಾ ಇದ್ರು.
ಹಾ.
ಅವಾಗ ನಮ್ಗೆ ಅದ್ರ ಬೆಲೆ ಗೊತ್ತಾಗ್ತಿರ್ಲಿಲ್ಲ, ದುಡ್ಡಿಂದು ಕಷ್ಟದ್ದು ಯಾವ್ದೂನು.
ಗೊತ್ತಾಗ್ತಿರ್ಲಿಲ್ಲ.
ಆದ್ರೆ ನನ್ನ ಅದೃಷ್ಟನ ನನ್ನ ಪುಣ್ಯ, ನಮ್ಮ ತಂದೆ ತಾಯಿ, ನಾನು SLC ಬಂದಾಗೂನು ಇನ್ನೂ ನನಗೆ ನಮ್ಮ ತಂದೆ ಕಾಲ್ಗೆ ಶೂಸ್ ಕಟ್ತಾ ಇದ್ರು. ಇನ್ನು SLC ಬಂದಾಗ ನಮ್ಮಮ್ಮ ಬಾಯಿಗೆ ತುತ್ತು ಇಟ್ಟು ತಿನ್ನಿಸ್ತಾ ಇದ್ರು, ಚಿಕ್ಕ ಮಗು ತರ. ಇವತ್ತು ನಮ್ಮಮ್ಮ ನನ್ನ ಮಗು ತರನೇ ನೋಡ್ಕೊಂತಾರೆ, ಅವ್ರು ನಾವು ಯಾವತ್ತೂ ಮಕ್ಳೇನೆ.
ಹೌದು.
ಸೊ ನನ್ನ ಅದೃಷ್ಟ ಅಂತ ತಂದೆ ತಾಯಿ ಪಡ್ಕೊಂಡಿದ್ದು. ಸೊ ಅವ್ರು ದೇವ್ರು ಅಂತ ಮನುಷ್ಯರು ನಮ್ಗೆ.
ಹ್ಮ್.
ಸೊ ಅಷ್ಟು ಪ್ರೀತಿಯಿಂದ ಇವಾಗ ನೋಡ್ಕೊಂತ ಬಂದಿದ್ದಾರೆ ಯಾವತ್ತು ನನಗೆ. ಅವ್ರಿಗೆ ಎಷ್ಟು thanks ಹೇಳಿದ್ರು ನಾನು ಕಡಿಮೆನೇನೆ. ಅದ್ರ ಜೊತೆ ನಮ್ಮ ಬಂಧು ಮಿತ್ರರು ಅಷ್ಟೇ.
ಹಾ ಹಾ.
ನಾನು ಅದಕ್ಕೆ ಲಾಸ್ಟಲ್ಲಿ ಕೆಲವೊಬ್ರಿಗೆ ಎಷ್ಟು ಕೇಳೋ ಪೇಷನ್ಸ್ ಇರುತ್ತೋ ಮೊದಲೇ ಹೇಳಕ್ ಇಷ್ಟಪಡ್ತೀನಿ ಏನು ಅಂದ್ರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನ ಬೆಳವಣಿಗೆಗೆ ನನ್ನ ರಿಲೇಷನ್ಸು, ಫ್ರೆಂಡ್ಸು, ರಿಲೇಷನ್ಸು ಬಹಳಷ್ಟು ತನು ಮನ ಧನ ಎಲ್ಲಾ ರೀತಿ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ನೀವೇನು ಇಂಟರ್ವ್ಯೂ ಬಂದು ಸಾಧಕರಾಗಿ ನಮ್ಮನ್ನು ಮಾಡೋದಕ್ಕೆ ಅವರೆಲ್ಲರ ಏನು ಹಿನ್ನೆಲೆಯಲ್ಲಿ ಅವ್ರ ಶ್ರಮನೂ ಇದೆ, ಬಹಳಷ್ಟು ಜನ ತ್ಯಾಗನೂ ಇದೆ ಇದಕ್ಕೆ.
ಹ್ಮ್.
ಸೊ ಹಾಗಾಗಿ ಅವ್ರಿಗೆಲ್ಲ thanks ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ನನ್ನಿಂದ ಅವ್ರಿಗೆ ಏನಾದ್ರು ನನ್ನಿಂದ ಗೊತ್ತಿದ್ದೋ ಗೊತ್ತಿಲ್ಲದೆ ತಪ್ಪಾಗಿದ್ರೆ ಕ್ಷಮೆನೂ ಕೇಳಕ್ ಇಷ್ಟಪಡ್ತೀನಿ ನನ್ನಿಂದ.
ಹ್ಮ್.
ಯಾಕಂದ್ರೆ ಕೊನೆಯಲ್ಲಿ ಹೇಳೋದ್ಕಿಂತ ಈ ಬಿಗಿನಿಂಗ್ ಎಲ್ಲ ಹೇಳಕ್ ಇಷ್ಟಪಡ್ತೀನಿ ಅದನ್ನೆಲ್ಲಾನು.
ಹ್ಮ್.
ಅವ್ರೆಲ್ಲರಿಗೂ ನಾನು ದೊಡ್ಡ thanks. ತಪ್ಪಾಗಿದ್ರೆ ಕ್ಷಮೆನೂ ಕೇಳ್ಕೊಂತೀನಿ ಅವ್ರೆಲ್ಲರ ಹತ್ರನು.
ಹ್ಮ್ ಹ್ಮ್.
ಎಲ್ಲರ ಸಹಕಾರದಿಂದ ಇವತ್ತು ಇಲ್ಲಿ ಬಂದು ನಿಂತಿದ್ದೀನಿ. ಡಿಗ್ರಿ ಅಲ್ಲಿಂದ ಇಂಟೀರಿಯರ್ ಸಿಮೆಂಟ್ ವರ್ಕ್ ಶುರುವಾಯಿತು. ಅದಾದ್ಮೇಲೆ ರಜಾ ಬಿಟ್ಟಾಗೆಲ್ಲ 3-3 ತಿಂಗಳು ತಾತ ಅಜ್ಜಿ ಮನೆಗೆ ಹೋಗ್ತಿದ್ದೆ ನಾನು.
ಹಾ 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 ಹಾ. ಓಕೆ.
ಹುಬ್ಳಿ, ಗದಗು ಸರೌಂಡಿಂಗ್ಸು ಎಲ್ಲ ಹಳ್ಳಿಗಳಲ್ಲಿ ಹೋಗ್ತಿದ್ದೆ.
ಹಾ.
ಜನಗಳ ಮಧ್ಯೆನೇ ಇದ್ದಿದ್ರಿಂದ ಏನಾಗೋದು ನೋಡಿ ಅಲ್ಲಿ.
ಜನಗಳ ಒಡನಾಟ ತುಂಬಾ ಜಾಸ್ತಿ ಇರುತ್ತೆ, ಹಂಗಾಗಿ ನೀವು ಸಮಾಜ ಸೇವೆ ಕಡೆಗೆ ಒಲವು ಜಾಸ್ತಿ ಆಗುತ್ತೆ.
ಹಾ, ಖಂಡಿತ ಮೇಡಮ್. ಅಲ್ಲಿ ಏನಾಗುತ್ತಿತ್ತು ಅಂದ್ರೆ, ನಾನು ಹೋದಾಗ ರಜದಲ್ಲಿ ಅವರು ಸಿಟಿನಲ್ಲಿರೋ ಬಗ್ಗೆ ಅವ್ರು ಕೇಳೋರು, ಹಳ್ಳಿ ಜನಗಳು ಹೆಂಗಿದೆ ಬೆಂಗಳೂರು ಏನ್ ವಿಚಾರ ಅಂತ.
ಹ್ಮ್. ಹಾ ಹಾ. ಹೌದೌದು.
ನಾನು ಹಳ್ಳಿಲಿ ಏನೋ ನಡೀತಿದೆ ಅಂತ ನಾನು ಅವ್ರ ಹತ್ರ ಕೇಳ್ತಾ ಇದ್ವಿ.
ಹೌದೌದು.
ಈಗ ನಮ್ದು ಸಂವಾದ ಆಗ್ತಿತ್ತು ಅಲ್ಲಿ ಜನಗಳ ಜೊತೆ.
ಹ್ಮ್ ಹ್ಮ್.
ಒಂದು ಟೈಮ್ ಏನಾಗಿತ್ತು ಅಂದ್ರೆ, ನಮ್ಮ ತಾತ ಹುಟ್ಟಿ ಬೆಳೆದಿರೋ ಊರನ್ನೇ ಅಂತೂರ್ ಬೆಂತೂರ್ ಅಂತ, ಅಲ್ಲಿ ಅವ್ರಕ್ಕಿಂತ ಜಾಸ್ತಿ ನನ್ಗೆ ಪರಿಚಯ ಇದ್ರು.
ಹ್ಮ್. ಹಾ ಹಾ. ಹೌದು.
ಏ ನೀನೇ ಎಲೆಕ್ಷನ್ ನಿಂತ್ಕೊಂಬಿಡು ಅಂತಂತ ಒಂದು ಹೇಳೋ ಮಟ್ಟದಲ್ಲಿ.
ಹಾ.
ಅದು ನಮ್ಮ ತಾಯಿ ತವ್ರ ಮನೆ ರೊಟ್ಟಿವಾಡ ಅಂತೇಳಿ, ನಮ್ಮ ತಂದೆ ಊರು ಕಬ್ಬೇನೂರು ಅಂತಂತೇಳಿ.
ಹ್ಮ್ ಹ್ಮ್. ಹಾ ಹಾ.
ಸೊ ಸುಮಾರು ಸುತ್ತಮುತ್ತಲು ಊರುಗಳಲ್ಲೆಲ್ಲ ಹಳ್ಳಿಗಳಲ್ಲಿ ಬೆಳೆದು ನಮ್ಗೆ ಅದೊಂದು ಚೆನ್ನಾಗಿ ಬಾಂಡೇಜ್ ಬಂದ್ಬಿಟ್ಟಿತ್ತು.
ಹ್ಮ್ ಹ್ಮ್.
ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೆಂಗಂದ್ರೆ ತುಂಬಾ ಹಚ್ಕೊಂತಾರೆ, ಜಾಸ್ತಿ ಹಚ್ಕೊಂಡ್ರೆ ಪ್ರಾಣ ಕೊಡೋಕು ರೆಡಿ ಇರ್ತಾರೆ.
ಹ್ಮ್.
ಆ ತರ ಒಂದು ನಮ್ಮ ಉತ್ತರ ಕರ್ನಾಟಕದಲ್ಲಿ.
ಓಕೆ.
ಸೊ ಇದೆಲ್ಲ ಆಯ್ತು. ಇನ್ನ ಡಿಗ್ರಿನಲ್ಲಿ ಇಂಟೀರಿಯರ್ ಸಿಮೆಂಟ್ ವರ್ಕ್ ಮಾಡಿದ್ಮೇಲೆ ಡಿಗ್ರಿ ಮುಗೀತು.
ಹಾ ಹಾ
3 ತಿಂಗಳು ರಜೆ ಇತ್ತಲ್ಲ, ಆಮೇಲೆ ಓಡಾಡಕ್ ಆಗಲ್ಲ ಅಂದ್ಬಿಟ್ಟು ಊರ್ಗ್ ಹೋದೆ. ಊರ್ಗ್ ಹೋಗಿ ಬಂದ್ಮೇಲೆ ಏನಾಯ್ತು, ಮತ್ತೆ ಆ ಕನೆಕ್ಟಿವಿಟಿ ಒಂದ್ಸಲಿ ಮಿಸ್ ಆದ್ರೆ ನೋಡಿ, ಎಷ್ಟೋ ಜನಕ್ಕೆ ಇದು ಪಾಠಗಳು, ಆ ಒಂದ್ಸಲಿ ಕನೆಕ್ಟ್ ಮಿಸ್ ಆದ್ರೆ ಮತ್ತೆ ಕನೆಕ್ಟ್ ಆಗೋದಕ್ಕೆ ಟೈಮ್ ತಗೊಂತಾ ಇರುತ್ತೆ.
ಹೌದು. ಹ್ಮ್ ಹ್ಮ್
ಸರಿ, ಆವಾಗ ಏನಾಯ್ತು, ಅದೇ ಟೈಮಲ್ಲಿ ನಮ್ಮ ತಂದೆ ಫ್ರೆಂಡು ನಮ್ಮ ಮನೆಗೆ ಬಂದಿದ್ರು.
ಹ್ಮ್
ಆವಾಗ ನಾನು ಹುಟ್ಟಿದಬ್ಬ ಇತ್ತು. ನಾನೇನ್ ಅನ್ಕೊಂಡೆ, ಒಂಚೂರು ವರ್ಕ್ ಎಕ್ಸ್ಪೀರಿಯನ್ಸ್ ಆಗ್ಲಿ ಅಂದ್ಬಿಟ್ಟು ನಾನು ಕೇಳ್ದೆ ಹಂಗೆ, ಏನಾದ್ರು ಎಕ್ಸ್ಪೀರಿಯನ್ಸ್ ಆಗ್ಬೇಕು, ನಿಮ್ ಕಂಪ್ನಿಲಿ ಬರ್ಬೋದಾ ಅಂತಂತೇಳಿ.
ಹಾ ಹಾ.